ಐದನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪೂರ್ವ ಸಿದ್ಧತಾ ಪಾಠ ಅಪಾಯದಿಂದ ಪಾರಾದ ಪಾರಿವಾಳಗಳು ಪ್ರಶ್ನೋತ್ತರ. ಅಭ್ಯಾಸ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಬೇಡನು ಬಲೆಯನ್ನು ಏಕೆ ಬೀಸಿದನು? ಉತ್ತರ, ಬೇಡನು ಪಕ್ಷಿಗಳನ್ನು ಹಿಡಿಯಲು ಬಲೆಯನ್ನು ಬೀಸಿದನು. ಪ್ರಶ್ನೆ ಎರಡು, ಕಾಗೆಯು ಪಾರಿವಾಳಗಳಿಗೆ ಏನೆಂದು ಹುರಿದುಂಬಿಸಿತು? ಉತ್ತರ, ಕಾಗೆಯು ಪಾರಿವಾಳಗಳಿಗೆ ಒಗ್ಗಟ್ಟಿನಲ್ಲಿ ಬಲವಿದೆ, ಎಲ್ಲರೂ ಕೂಡಿ ಒಮ್ಮೆಲೆ ಹಾರಿಬಿಡಿ ಎಂದು ಹುರಿದುಂಬಿಸಿತು. ಪ್ರಶ್ನೆ ಮೂರು, ಪಾರಿವಾಳಗಳು ಯಾರ ಸಹಾಯದಿಂದ ಬಲೆಯಿಂದ ಬಿಡಿಸಿಕೊಂಡವು? ಉತ್ತರ, ಪಾರಿವಾಳಗಳು ಇಲಿಗಳ ಸಹಾಯದಿಂದ ಬಲೆಯಿಂದ ಬಿಡಿಸಿಕೊಂಡವು. ಪ್ರಶ್ನೆ ನಾಲ್ಕು, ಪಾರಿವಾಳಗಳು ಕಾಗೆ ಮತ್ತು ಇಲಿಗಳಿಗೆ ಏಕೆ ಧನ್ಯವಾದ ಹೇಳಿದವು? ಉತ್ತರ, ಕಾಗೆ ಮತ್ತು ಇಲಿಗಳು ಬಲೆಯಿಂದ ಪಾರಿವಾಳಗಳನ್ನು ರಕ್ಷಿಸಿದ ಕಾರಣದಿಂದ ಪಾರಿವಾಳಗಳು ಕಾಗೆ ಮತ್ತು ಇಲಿಗಳಿಗೆ ಧನ್ಯವಾದ ಹೇಳಿದವು. ಪ್ರಶ್ನೆ ಐದು, ಅಪಾಯದಿಂದ ಪಾರಾದ ಪಾರಿವಾಳಗಳು ಕಥೆಯ ನೀತಿ ಏನು? ಉತ್ತರ, ಅಪಾಯದಿಂದ ಪಾರಾದ ಪಾರಿವಾಳಗಳು ಕಥೆಯು ಒಗ್ಗಟ್ಟಿನಲ್ಲಿ ಬಲವಿದೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡು ಎಂಬ ನೀತಿ ತಿಳಿಸುತ್ತದೆ.